ಈತ ಸಣ್ಣ ಒಬ್ಬ ಒಕ್ಕಲಿಗ ಮುದುಕಾಗಿದ್ದ. ಆತನ ಗುಡಿಸಲಾದು. ಆ ಗುಡಿಸಲದಲ್ಲಿ ಹೋಗಿ ಕೇಳಿದರು, ಅಲ್ಲೋ ನಿನ್ನ ಸಮೀಪದಲ್ಲಿ ಎಂಥ ಅರಮನೆ, ಎಷ್ಟು ಆರಾಮದರ ಜನ ಅಂತ ಹೇಳಿದರು. ಪಾಪ ನೀನು ಎಷ್ಟು ಕಷ್ಟದಾಗಿದೆಯಾ ಅಂದರು. ಅವಾಗ ಅವ ಹೇಳ್ದ, ಮಹಾನುಭಾವರೇ, ತಣ್ಣಗೆ ಮಲ್ಕೋತೀನಿ ನಾನು, ಅವರೆಲ್ಲಿ ಮಲ್ಕೋತಾರ? ನಾನು 8 ಗಂಟೆಗೆ ಮಲ್ಕೊಂಡೆ ಅಂದ್ರೆ ಮಲಗದಾಗ ಚಾಪಿನೂ ಇಲ್ಲ, ಕಂಬಳಿನೂ ಇಲ್ಲ. ಮಲಗದಾಗ ಚಾಪಿ ಕಂಬಳಿನೇ ಇಲ್ಲ ಆದ ಬಳಿಕ ನಾವು ರೇಷ್ಮೆ ಕಂಬಳ ಆಗಲಿ ಮತ್ತೆದರದೇ ಕಂಬಳ ಆಗಲಿ ಬಂಗಾರದ ಚಾಪಿನೇ ಇದ್ದರೂ ಸಹಿತ ತಗೊಂಡು ಏನ್ ಮಾಡೋದು? ಮಲಗದಾಗ ಏನೂ ಇಲ್ಲಲ್ಲ. ನಿದ್ರೆ ಮಹತ್ವದ್ದೇ ವಿನಃ ಹಾಸಿಗೆ ಮಹತ್ವದ್ದಲ್ಲ. ಇರೋ ಕೋಣೆ ಮಹತ್ವದ್ದೇ ವಿನಃ ಎಷ್ಟು ಕೋಣೆ ಅನ್ನೋದು ಮಹತ್ವದ್ದಲ್ಲ. ಮಹಾನುಭಾವ, ನಾನು ಎಷ್ಟು ಆನಂದವಾಗಿದ್ದೀನಿ ಅಂದ್ರೆ ಅವನಂಗ ಆಗಲಿ ಅಂತ ನಾನು ಬಯಸೋದೇ ಇಲ್ಲ, ಅಷ್ಟು ಆನಂದದೀನಿ ನಾನು, ಅಷ್ಟು ಆನಂದ. ಎಲ್ಲರೂ ಎಲ್ಲ ಕಟ್ಟಬೇಕಂತ ಎಲ್ಲದ ಇಲ್ಲ ಹೇಳಿ? ಎಲ್ಲರೂ ಎಲ್ಲ ಕಟ್ಟಬೇಕಂತ ಎಲ್ಲಿದೆ? ಎಷ್ಟು ಸಂತರನ್ನ ನೋಡಬೇಕು, ಎಷ್ಟು ಮಜಾದಾಗ ಬದುಕ್ಯಾರ. ಸಾಕ್ರೆಟಿಸ್ ಅಂತ ಒಬ್ಬಿದ್ದ, ಸುಮ್ಮನೆ ಗೊತ್ತಿರುವ ಮಾತನ್ನ ಹೇಳೋದು, ನಿಮಗೆಲ್ಲ ಗೊತ್ತು. ಸಾಕ್ರೆಟಿಸ್ ಅಂತ ಒಬ್ಬ ಮಹಾನುಭಾವ, ಬಹಳ ದೊಡ್ಡ ಜ್ಞಾನಿ ಮನುಷ್ಯ ಆತ. ನಮ್ಮ ದೇಶದಲ್ಲಿ ಹೆಂಗ ಬಹಳ ದೊಡ್ಡ ಜ್ಞಾನಿಗಳಾಗಿ ಹೋದರಲ್ಲ, ಅಂಥ ಒಬ್ಬ ಶ್ರೇಷ್ಠ ಜ್ಞಾನಿ ಮನುಷ್ಯ ಸಾಕ್ರೆಟಿಸ್. ಆತನಿಗೆ ಒಬ್ಬ ಹೆಂಡತಿ ಝಾಂತಿಫಿ ಅಂತ. ಈತ ತತ್ವಜ್ಞಾನಿ, ಸಂತ, ಪರಮ ಅನುಭಾವಿ. ಆತನ ಹೆಂಡತಿ ಒಬ್ಬ ಸಾಮಾನ್ಯ ಹೆಣ್ಣು ಮಗಳು. ಮನೆಯೊಳಗೆ ಏನೂ ಇರಲಿಲ್ಲ. ಹೆಂಡತಿಗೆ ಬಹಳ ತಾಪ ಆಗ್ತಿತ್ತು. ಯಾಕೆ ಏನೂ ತರ್ತಿರ್ಲಿಲ್ಲ, ಊಟಕ್ಕಷ್ಟೇ ಬರ್ತಿದ್ದ. ಎಷ್ಟು ತ್ರಾಸಾಗಬೇಡ, ದುಡಿಯೋದಿಲ್ಲ, ಹಾಗೆ ಬರ್ತಿದ್ದ, ಊಟಕ್ಕೆ ನೀಡು ಅಂತ ಹೇಳ್ತಿದ್ದ, ಇದ್ದದ್ದನ್ನ ತಿಂದು ಹೊರಗೆ ಹೋಗ್ತಿದ್ದ. ನೋಡಿ ನೋಡಿ ಹೆಂಡತಿಗೆ ಅಷ್ಟು ತಾಪಾಗ್ತಿತ್ತು. ಹೊರಗೆ ಹೋದ ಅಂದ್ರೆ ಏನು ಮಾಡ್ತಿದ್ದ? ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದರೆ ಆ ನಾಡಿನ ಎಲ್ಲ ಯುವಕರು ಬಂದು ಬಿಡೋರು. ಸಾವಿರ ಸಾವಿರ ಯುವಕರ ಮನಸ್ಸಿನೊಳಗೆ ಜ್ಞಾನದ ಹೊತ್ತಿಗೆಯನ್ನು ಹೊತ್ತಿಸಿಬಿಟ್ಟ, ಜ್ಞಾನದ ದೀಪವನ್ನು ಹೊತ್ತಿಸಿಬಿಟ್ಟ. ಇಂಥ ಶ್ರೇಷ್ಠ ಜ್ಞಾನಿ ಜಗತ್ತಿನೊಳಗೆ ಯುರೋಪ್ ಖಂಡದೊಳಗೆ ಹೇಳ್ತಾರೆ, ಸಾಕ್ರೆಟಿಸ್ನಂಥ ಪರಮಜ್ಞಾನಿ ಅಪರೂಪ ಜಗತ್ತಿನಲ್ಲಿ ಅಂತ ಹೇಳ್ತಾರೆ ಯುರೋಪ ದೇಶದೊಳಗೆ. ಇಂಥ ಮನುಷ್ಯ ಬರೇ ಒಂದು ಸಣ್ಣದೊಂದು ಬಟ್ಟೆ ಹಾಕೊಂಡು ಮ್ಯಾಲ ಹೊಚ್ಚುಗಳಿಗೆ ಸಹಿತ ಏನಿರಲಿಲ್ಲ. ಇಂಥ ಸಾಕ್ರೆಟಿಸ್, ಆತನ ಶಿಷ್ಯರು ಭಾರೀ ಸಿರಿವಂತರು, ಊರು ತುಂಬಾ ಶಿಷ್ಯರು, ಅದ್ಭುತ ಸಿರಿವಂತರು, ಊರಲ್ಲಿ ಅತ್ಯಂತ ಶ್ರೇಷ್ಠ ಸಿರಿವಂತರೆಲ್ಲರೂ ಆತನ ಶಿಷ್ಯರು.
ಆದರೆ ಆತನ ಮನೆಯೊಳಗೆ ಒಂದು ಸಾಮಾನ ಇರಲಿಲ್ಲ. ಒಂದು ದಿವಸ ಸಾಕ್ರೆಟಿಸ್ ಮಾರುಕಟ್ಟೆಗೆ ಹೋದ. ದೊಡ್ಡ ಮಾರುಕಟ್ಟೆ, ಅಥೆನ್ಸ್ ಪಟ್ಟಣದ ಅದ್ಭುತ ಮಾರುಕಟ್ಟೆ, ಆಗಿನ ಕಾಲದಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಅಂತ ಅದಕ್ಕೆ ಕರೀತಿದ್ರು. ಅಂಥ ಮಾರುಕಟ್ಟೆ. ಆ ಮಾರುಕಟ್ಟೆಯೊಳಗ ಈತನ ಶಿಷ್ಯರೇ ಅಂಗಡಿ ನಡೆಸ್ತಿದ್ರು. ಸಾಕ್ರೆಟಿಸ್ನ ಶಿಷ್ಯರು ಅಂಗಡಿ ನಡೆಸ್ತಿದ್ರು. ಮುತ್ತು ರತ್ನಗಳ ಅಂಗಡಿಗಳಿದ್ದು, ಬಂಗಾರದ ಅಂಗಡಿಗಳಿದ್ದು, ಎಲ್ಲಾ ವಸ್ತ್ರಗಳ ಅಂಗಡಿಗಳಿದ್ದು, ಇದು ಇಲ್ಲ ಅಂತಿರಲಿಲ್ಲ. ಜಗತ್ತಿನಲ್ಲಿ ಸಿಗುವಂತಹ ಪ್ರತಿ ವಸ್ತು ಅಲ್ಲಿ ಸಿಕ್ತು. ಅವಾಗ ಸಾಕ್ರೆಟಿಸ್ ಎಂದೂ ಆ ಅಂಗಡಿಗಳಿಗೆ ಬಂದಿರಲಿಲ್ಲ. ಈ ದಿವಸ ಏನು ಬಂದಲ್ಲ, ಆ ಜನರಿಗೆ ಇಷ್ಟು ಸಂತೋಷ ಆಯ್ತು, ನಮ್ಮ ಗುರು ಬಂದ ಅಂತ ತಿಳ್ಕೊಂಡು ಆತನನ್ನು ಬರಮಾಡಿಕೊಂಡ್ರು. ಪ್ರತಿಯೊಂದು ಅಂಗಡಿಯವರು ಅವನ ಕರ್ಕೊಂಡು ಹೋಗಿ ಕೂಡಿಸಿ ಎಲ್ಲವನ್ನ ತೋರಿಸಿ ಹೇಳಿ, ನಿಮಗೇನು ಬೇಕಾದ್ದು ಕೇಳಿ ಕೊಟ್ಟು ಬಿಡ್ತೇವೆ ಅಂತಿದ್ರು. ಅವ ಎಲ್ಲವನ್ನ ನೋಡ್ತಿದ್ದ, ಮುಗುಳುನಗೆ ನಕ್ಕು ಮುಂದಿನ ಅಂಗಡಿಗೆ ಹೋಗ್ತಿದ್ದ. ಹಿಂಗೆ 2 ತಾಸ ತಿರುಗಾಡಿದ, ನೂರಾರು ಅಂಗಡಿಗಳಿಗೆ ಹೋದ, ಮುಗುಳು ನಗ್ತಾನೆ ಹೋದ. ಕೊನೆಗೆ ಕೊನೆಯ ಅಂಗಡಿಗೆ ಹೋಗಿ ಅಲ್ಲಿಯೂ ಮುಗುಳು ನಕ್ಕು ಹೊರಟ. ಅವಾಗ ಶಿಷ್ಯರು ಕೇಳಿದರು, ಅಲ್ಲ ಮತ್ತೆ ನಮ್ಮ ಅಂಗಡಿಗಳಿಗೆ ಯಾಕೆ ಬಂದಿದ್ರಿ, ಏನೂ ಬೇಡಾಗಿದ್ರೆ ಅಂತ ಕೇಳಿದ್ರು. ಯಾಕೆ ಏನೂ ತಗೊಳ್ಳಿಲ್ಲ ಅಂತ, ಯಾಕೆ ಬಂದಿದ್ರಿ ಮಾರುಕಟ್ಟೆಗೆ ಅಂತ ಕೇಳಿದ್ರು. ಅವಾಗ ಸಾಕ್ರೆಟಿಸ್ ಹೇಳ್ದ, ಯಾಕಿಲ್ಲ ಏನಿಲ್ಲ, ನನಗೆ ಬೇಡಾದ ವಸ್ತುಗಳು ಎಷ್ಟದಾವ ಅಂತ ನಾನು ನೋಡಾಕ ಬಂದಿದ್ದೆ. ಇಷ್ಟೆಲ್ಲ ವಸ್ತುಗಳು ಇರದೇ ಸಹಿತ ಸಾಕ್ರೆಟಿಸ್ ಬಹಳ ಸಂತೋಷವಾಗಿ ಇರ್ತಾನ. He lives in full contentment. ಎಷ್ಟು ನೋಡಬೇಕು, ಆತನ ಹೃದಯದೊಳಗೆ ತೃಪ್ತಿ ತೃಪ್ತಿ ತುಂಬಿ ಬಿಟ್ಟದ. ಅದಕ್ಕೆ ನನಗೆ ಏನೇನೂ ಬೇಕಾಗೋದೇ ಇಲ್ಲ. ನನಗೆ ಬೇಕಾದ ವಸ್ತುಗಳು ಬೇಡಾದ ವಸ್ತುಗಳು ಎಷ್ಟದಾವ ಜಗತ್ತಿನಲ್ಲಿ ನೋಡಕ್ ಬಂದೆ, ತಗೊಳಕಲ್ಲ. ಈ ವಸ್ತು ಇರದೆ ನಾನು ಇರಬಲ್ಲೆ. ಎಷ್ಟು ಆಶ್ಚರ್ಯದ. ನೀವು ಒಂದು ಸಲ ನೀವು ಬೇಕಾರ ಪ್ರಯೋಗ ಮಾಡಿ, ಒಂದ್ ದಿವಸ 7 ದಿವಸ ಖರೀದಿ ಮಾಡಿ, 6 ದಿವಸ ಖರೀದಿ ಮಾಡಿ, ಒಂದು ದಿವಸ ಮಾರುಕಟ್ಟೆಯಲ್ಲಿ ಹೋಗೋದು, ಇದು ಇರದೆ ನಾನು ಇರಬಲ್ಲೆ, ಇದು ಇರದೆ ನಾನು ಇರಬಲ್ಲೆ ಅಂತ ಹಿಂಗ ಅನ್ಕೋತ ಹೋಗ್ರಿ, ಕೊನೆಗೆ ಕಿಶದೊಳಗೆ ರೊಕ್ಕ ಅಲ್ಲೇ ಇರ್ತಾವ, ಎದೆಯೊಳಗೆ ಸಂತೋಷ ಇರ್ತದ. ಈ ಸಂತೋಷ ಹಣ ಕೊಡದೆ ಸಂತೋಷ ಮನೆಗೆ ತರ್ತೇವಲ್ಲ, ಇದ ಆನಂದ, ಇದು ಕಂಟೆಂಟ್ಮೆಂಟ್. ಇದ ಬೇಕು ಮನುಷ್ಯ. ಮಾರುಕಟ್ಟೆ ಇರೋದು ಬರೇ ವಸ್ತು ತಗೊಳಕಲ್ಲ, ನೋಡಾಕ. ನೋಡಿದ್ದೆಲ್ಲ ಬರ್ಬೇಕಂತಲ್ಲ, ನೋಡಿದ್ದೆಲ್ಲ ಬೇಕಂದೇವಿ ಅಂದ್ರೆ ಆಶಾ ಪಾಶ ಶತೈರ್ಬದ್ಧಾಹ, ಅದನ್ನು ಮಾಡಕ್ಕಾಗೋದಿಲ್ಲ. ಎಲ್ಲಾ ವಸ್ತು ಬೇಕಾತು ಅಂದ್ರೆ ಇದು ಕಿಸೆ ಬರಿದಾಗ್ತದೆ. ಆ ಬಳಿಕ ಇನ್ನೊಬ್ಬರ ಕಿಸೆದೊಳಗೆ ಕೈ ಇಡೋ ಪ್ರಯತ್ನ ಶುರುವಾಗ್ತದೆ.
ಯಾಕೆ ಭಾರತ ದೇಶದೊಳಗೆ ಹೀಗಾಯ್ತು? ಯಾಕೆ ನಮ್ಮಷ್ಟಕ್ಕೆ ನಾವು ತೃಪ್ತಿಯಿಂದ ಇಲ್ಲ? ಯಾಕೆ ಹಿಂಗಾಯ್ತು? ಯಾಕೆ ಕರಪ್ಷನ್ ಯಾಕೆ ಅಷ್ಟ? ಬ್ರೈಬರಿ ಯಾಕೆ? ನೆಪಾಟಿಸಮ್ ಯಾಕೆ? ನಾ ಕನ್ನಡದಾಗ ಹೇಳುದಿಲ್ಲ ಕೆಲವು ಶಬ್ದ ಅವಶ್ಯ ಇಲ್ಲ ಅಂತ ಅಷ್ಟೆ. ಯಾಕೆ ಹಿಂಗಾಗ್ತದೆ? ನನ್ನ ಕಿಶದಾಗ ನಾ ಕೈ ಇಟ್ಟುಕೊಳ್ಳೋ ಬದಲು ಇನ್ನೊಬ್ಬರ ಕಿಶಕ್ಕೆ ಕೈ ಹೋಗ್ತಿರ್ತದಲ್ಲ, ನನಗೆ ಗೊತ್ತಾಗದಂಗೆ ಯಾಕೆ? ಯಾಕೆ ಅಂದ್ರೆ ನನ್ನಲ್ಲಿ ಏನದ ಅದರಾಗ ತೃಪ್ತಿ ಪಡುವಂಥ ಕಲ ಇಲ್ಲ ನನಗೆ. ನನ್ನ ಮನ್ಯಾಗ ಒಂದು ತಾಟ ಇದ್ದರೆ ಒಂದು ತಾಟಿನಲ್ಲಿ ಎಷ್ಟು ಸಂತೋಷವಾಗಿ ಉಣಬಹುದು, ಒಂದು ಕಪ್ಪ ನೀರ ಎಷ್ಟು ಆನಂದವಾಗಿ ಕುಡಿಬಹುದು, ಎಷ್ಟು ಸಂತೋಷವಾಗಿ ಕುಡಿಬಹುದು. ಎಷ್ಟಿದ್ದರೆ ಏನು? ಒಬ್ಬ ಹೇಳ್ತಾನ, ಸಂತ ಹೇಳ್ತಾನ, ನಮ್ಮದೇ ದೇಶದಾಗ ಹೇಳ್ತಾನೆ, ಒಬ್ಬ ಸಂತ ಹೇಳ್ತಾನೆ, ನೋಡಿ ನಾವು ಕುಡಿಯೋದು ಬಂಗಾರಲ್ಲ, ಬಂಗಾರಲ್ಲ, ನಾವು ಕುಡಿಯೋದು ನೀರೇ. ನೀವು ಬಂಗಾರ ಬಟ್ಲ ಕೊಟ್ಟರು ನೀರೇ, ಬೆಳ್ಳಿ ಬಟ್ಲ ಕೊಟ್ಟರು ನೀರೇ, ಮಣ್ಣಿನ ಬಟ್ಲ ಕೊಟ್ಟರು ನೀರೇ, ಕೈಯಾಗ ಕೊಟ್ಟರು ನೀರೇ. ಅವು ಮಹತ್ವದ್ದಲ್ಲ, ನೀರೇ ಮಹತ್ವದ್ದು. ನೀರು ಕುಡಿತೇವಿ ಅನ್ನೋದು ದೊಡ್ಡದೇ ವಿನ ಬಂಗಾರ ಬಟ್ಲ ಕುಡಿತೇವಿ ಅನ್ನೋದು ದೊಡ್ಡದಲ್ಲ, ದೊಡ್ಡದ. ನಾವು ಅನ್ನೋದಿಲ್ಲ ಸಿಲ್ವರ್ ಸ್ಪೂನ್ ಅಂತ ಅಂತೆ, ಗೋಲ್ಡನ್ ಸ್ಪೂನ್. ಅವ ಹೆಂಗ್ ಹುಟ್ಟದಪ್ಪ ಅಂದ್ರೆ ಅವನ ಬಾಯಿಯೊಳಗೆ ಬಂಗಾರದ ಬಟ್ಲ ಇದು ಚಮಚ ಇಟ್ಕೊಂಡೇ ಹೊರಗೆ ಬಂದ ಅಂತ ಹೇಳ್ತೇವೆ. ಈ ಜಗತ್ತಿಗೆ ಬಂದ ಬಂಗಾರ ತಿಂತಾರೇನು? ಅವ ಹಾಲು ಕುಡ್ಕೋತ ಬಂದ, ಬಂಗಾರ ಅಲ್ಲ. ಆ ಮಗುವಿಗೆ ಬಂಗಾರ ಗೊತ್ತಿಲ್ಲ, ಬೆಳ್ಳಿನೂ ಗೊತ್ತಿಲ್ಲ, ಅವನಿಗೆ ಹಾಲಷ್ಟೇ ಗೊತ್ತಿರೋದು. ಅದಕ್ಕೆ ಜಗತ್ತನ್ನು ನೋಡುವಾಗ ನನ್ನ ಹತ್ತಿರ ಸಾಕಷ್ಟು ಅನ್ನ ಇತ್ತು, ಸಾಕಷ್ಟು ನೀರ ಇತ್ತು, ಮೈಯಾಗ ಕಸುವ ಇತ್ತು, ತಲೆಯೊಳಗೆ ಸ್ವಚ್ಛ ವಿಚಾರ ಇದ್ದು, ಎದೆಯೊಳಗೆ ಪ್ರೇಮ ತುಂಬಿತ್ತು ಅಂದ್ರೆ ತಿಳ್ಕೋಬೇಕು, ನನ್ನಂಥ ಸಿರಿವಂತ ಯಾರಿಲ್ಲ. ಇಲ್ಲದೇ ಇದ್ರೆ ಆಶಾ ಪಾಶ ಶತೈರ್ಬದ್ಧಾ ಕಾಮ ಕ್ರೋಧ ಪರಾಯಣಾ ಈಹಂತೆ ಕಾಮಭೋಗಾರ್ಥಂ ಅನ್ಯಾಯೇನ ಅರ್ಥ ಸಂಚಯಾನ್. ಅನ್ಯಾಯದಿಂದ ಅರ್ಥವನ್ನ ಸಂಚಯ ಯಾಕೆ ಮಾಡ್ತೇವಿ ಅಂದ್ರೆ ಇದು ಬರಿದಾಗ್ಯದೆ, ಪ್ರೇಮಿಲ್ಲ. ನಿಮ್ಮ ಮನೆ ನೋಡಿ ನನಗೆ ಆನಂದ ಆಗ್ತಿತ್ತು ಅಂದ್ರೆ ನನ್ನ ಮನೆಯಾಗೆ ಕೊರತೆ ಯಾಕೆ ಆಗ್ತದೆ? ಈಗ ನನಗೊಂದು ಕುರ್ಚಿ ಹಾಕ್ಯಾರ, ನಿಮಗೆ ಕುರ್ಚಿನೇ ಇಲ್ಲ, ನೀವು ಕೆಳಗೆ ಕೂತೀರಿ. ಆದ್ರೆ ನಿಮ್ಮಲ್ಲಿ ಒಬ್ಬರು ಸಹಿತ ಹಿಂಗೆ ವಿಚಾರ ಮಾಡಿಲ್ಲ, ಇವರಿಗೆ ಕುರ್ಚದ ನಮಗೆ ಇಲ್ಲಲ್ಲ ಅಂತ ತಲೆಯಾಗನೇ ಬಂದಿಲ್ಲ. ಇದ ಅಹಿಂಸ ಇದ.
ಆಶೆ ಇಲ್ಲ. ಆಶೆನೆ ನನಗೆ ಹಂಗಾಗುವುದಿಲ್ಲ. ನನಗೆ ಕುರ್ಚಿ ಸಮೀಪದಲ್ಲೇ ಒಂದು ದೊಡ್ಡ ಕುರ್ಚಿ ಹಾಕ್ಯಾರ, ನನಗನಿಸ್ತದ ನನಗಿಂತ ಇದು ದೊಡ್ಡದದ ಅಂತ ಅನಿಸ್ತದ. ಅದಕ್ಕಿದ್ರ ಸಂತೋಷ ನನಗಿಲ್ಲ. ನಿಮಗೆ ಎಲ್ಲದರ ಸಂತೋಷ ಅದ, ನನಗೆ ಸಂತೋಷನೇ ಇಲ್ಲ. ಸಂತೋಷ ಇಲ್ಲದಂಗೆ ಬದುಕೋದ ಇದ್ರೆ ಅದು ಅಲ್ಲ ಜೀವನ. ನಾನು ಎದರಾಗದೇನೆ, ಇಲ್ಲಿ ಕೂತ್ರೆ ಇಲ್ಲೇ ಸಂತೋಷ ಇರಬೇಕು, ಅಲ್ಲಿ ಕೂತ್ರೆ ಅಲ್ಲೇ ಸಂತೋಷ ಇರಬೇಕು. ಯಾವಾಗಲೂ ನಮ್ಮನ್ನ ಮ್ಯಾಲ ಕೂಡಿಸ್ತಾರೇನು? ಕೆಲವು ಸಲ ನೀವು ಮ್ಯಾಲ ಕೂಡಬೇಕಾಗ್ತದೆ. ಯಾವಾಗ? ಲಗ್ನ ಆಗಾಗ. ನಮಗೆ ಯಾರು ಮ್ಯಾಗ ಕರೀತಾರೆ? ಯಾರು ಕರೀತಾರೆ? ಮ್ಯಾಲ ಅಕಸ್ಮಾತ್ ನಾವು ಹೋದೇವಿ ಅಂದ್ರೆ ಅಪಶಕುನ ಆಯ್ತು ಅಂತ ತಿಳ್ಕೊ. ಯಾಕೆ? ಏನೂ ಇಲ್ಲಲ್ಲ. ಒಬ್ಬ ಸನ್ಯಾಸಿ ಮ್ಯಾಲ ಬಂದ್ರೆ ಹೆಂಗಾಗ್ತದೆ? ನೀವು ಅಲ್ಲೇ ಕೂಡೋದು ಅಂತ ಹೇಳ್ತಾರೆ. ಈಗ ನೀವು ಹಂಗಿಲ್ಲ, ನೀವು ಅಷ್ಟೇ ಬಿಟ್ಟು ಕೊಟ್ಟಿರಿ, ನೀವು ಅಲ್ಲಿ ಕೂಡಿ, ನಾವು ಕೆಳಗೆ ಕೂಡ್ತೇವಿ ಅಂತ ಹೇಳಿ. ಪ್ರಸಂಗ ಬಂದಾಗ ನಾನೇ ಕೆಳಗೆ ಕೂಡಬೇಕು, ಪ್ರಸಂಗ ಬಂದಾಗ ನೀವು ಕೆಳಗೆ ಕೂಡಬೇಕು. ಕೆಳಗೆ ಕೂತಾಗ ಮ್ಯಾಗಿನ ಕಡೆ, ಮ್ಯಾಗ ಕೂತಾಗ ಕೆಳಗಿನ ಕಡೆ ಲಕ್ಷ ಆಗದಂಗೆ ಆಯಿತು ಅಂದ್ರೆ ತೃಪ್ತ ಜೀವನ. ಅದಕ್ಕೆ ಸಿರಿವಂತರನ್ನ ನೋಡಿ ಬಡವರಾಗಲಿ, ಬಡವರನ್ನ ನೋಡಿ ಸಿರಿವಂತರಾಗಲಿ ಮನಸ್ತಾಪ ಮಾಡಿಕೊಳ್ಳೋ ಪ್ರಶ್ನೆನೇ ಇಲ್ಲ ಈ ಜಗತ್ತಿನೊಳಗೆ. ಎಲ್ಲರೂ ಸಿರಿವಂತರೇ, ಎಲ್ಲರೂ ಸಿರಿವಂತರೇ. ಒಂದೆರಡು ಗಿಡ ಬೆಳೆದದ್ದು, ಒಂದು ಬಹಳ ದೊಡ್ಡ ಗಿಡ. ಏನ ಗಿಡದಲ್ಲಿ ಆ ಹಣ್ಣುಗಳೇ ಹಣ್ಣುಗಳು, ಅಷ್ಟು ಎತ್ತರ ಗಿಡ, ವಿಶಾಲವಾದಂಥ ಶಾಖೆಗಳು, ಎಲ್ಲ ಹಣ್ಣಿನಿಂದ ತುಂಬಿ ಹೋಗಿತ್ತು. ಅದರ ಸಮೀಪದಲ್ಲೇ ಒಂದು ಸಣ್ಣ ಗಿಡ ಬೆಳೆದಿತ್ತು, ಒಂದು ಟೊಮೆಟೊ ಗಿಡ ಬೆಳೆದಿತ್ತು. ಒಂದು ಇಷ್ಟೇ ಟೊಮೆಟೊ ಗಿಡ, ಅದರ ಮೈತುಂಬ ಸಣ್ಣ ಸಣ್ಣ ಟೊಮ್ಯಾಟೊಗಳಿತ್ತು.